ಯಾಕೆ ಸಪ್ಪೆ ಮೂರು ಹಾಕೊಂಡು ಕೂತಿದ್ಯಾ? ನೀ ಈ ರೀತಿ ಇದ್ರೆ ಚೆನ್ನಾಗಿರಲ್ಲ. ಸರಿ ಬಿಡು, ನೀನು ಕುಡ್ದಿರೋ ವಿಷಯನ ಯಾರಿಗೂ ಹೇಳಲ್ಲ.
ನಿಜವಾಗ್ಲೂ?
ಪ್ರಾಮಿಸ್ ಆಗಿ ಹೇಳಲ್ಲ.
ಆದ್ರೆ ನಾನು ಮುಚ್ಕಿತಲೂ ಕೊಡಲ್ಲ.
ಬಲವಂತ ಮಾಡಿ ಮುತ್ತಿಸ್ಕೊಳ್ಳೋಷ್ಟು ಚೀಪ್ ನಾನಲ್ಲ.
ಮತ್ತಾಗ್ಲೂ ಬ್ಲ್ಯಾಕ್ ಮೇಲ್ ಮಾಡ್ದೆ?
ಸುಮ್ಮನೆ ತಮಾಷೆಗೆ. ನೋಡ್ಬೇಕಲ್ಲ, ಈ ಪ್ರೀತಿ ಅನ್ನೋದು ಬಲವಂತವಾಗಿ ಹುಟ್ಟಲ್ಲ. ಈ ಹೃದಯ ಎಂಬ ತೋಟದಲ್ಲಿ ಅದಾಗದೇ ಹುಟ್ಟಬೇಕು. ಅಲ್ಲಿವರೆಗೂ ನಾವು ಕಾಯಬೇಕು. ನಾನು ಕಾಯ್ತೀನಿ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಅಲ್ಲ ಬೇದಾರ, ನಿನ್ನದೊಂದು ಪ್ರಶ್ನೆ ಕೇಳಲ್ಲ?
ಹ್ಮ್.
ನಿನಗೆ ಈ ವಿಸ್ಕಿ ಬಾಟಲ್ ಎಲ್ಲಿ ಸಿಕ್ತೆ?
ಕುಡುಕ್ರ ಮನೇಲಿ ಬಾಟ್ಲ್ ಎಲ್ಲಿದೆ ಅಂತ ಕೇಳ್ಬೇಕಾ?
ಅಲ್ಲ, ಇರೋ ಬಾಟಲೆಲ್ಲ ನಾನು ಕುಡ್ದು ಖಾಲಿ ಮಾಡಿದ್ದೀನಿ. ಮತ್ತೆ ಯಾರು ಕೊಟ್ರು? ಆ ಬಾಲಮುನ್ನ ಏನಾದ್ರು ಕೊಟ್ರು?
ಇರ್ಬೋದು, ಇಲ್ದನೂ ಇರ್ಬೋದು.
ಗೊತ್ತು, ಇಂಥ ಕೆಲಸ ಅವರೇ ಮಾಡಕ್ ಸಾಧ್ಯ, ಕಳ್ಳನ ಮಕ್ಳು.
ಹೌದೌದು, ಇಲ್ಲಿದ್ರೆ ನಾನೇ ಕುಡಿತೀನಿ. ನಂಗೆ ವಾಸನೆ ಕಂಡ್ರೇನೆ ಆಗಲ್ಲ.
ಅದಕ್ಕೆ ಅಲ್ವಾ ಒಂದು ಬಾಟ್ಲು ಫುಲ್ ಖಾಲಿ ಮಾಡಿದ್ದು.
ವಿಕ್ರಮ್, ಈಗಲೂ ತಲೆ ತಿರುಗ್ತದೆ ಕಣೋ. ಪ್ಲೀಸ್, ಹಾಗಂತ ನೀನು ಬಾಲಮ್ಮನ ಏನು ಕೇಳಕ್ ಹೋಗ್ಬೇಡ, ಪಾಪ ಹೆದರ್ಕೋತಾರ ಅವ್ರು.
ಸರಿ, ಆದ್ರೆ ಇನ್ಮುಂದೆ ನೀನ್ ನನ್ನ ಕುಡುಕ ಅಂತ ಕರೆಯೋ ಹಾಗಿಲ್ಲ, ಬೈಯೋ ಹಾಗಿಲ್ಲ, ಮತ್ತೆ ಮತ್ತೆ ಕುಡಿಬೇಕಾದ್ರೆ ತಡೆಯೋ ಹಾಗಿಲ್ಲ.
ಯಾಕೆ?
ಯಾಕಂದ್ರೆ ನೀನು ಇವಾಗ ದೊಡ್ಡ ಕುಡುಕಿ ಆಗಿದ್ಯಾ, ಹಾಗಾಗಿ ನಿಂಗೆ ಹೇಳೋ ರೈಟ್ಸ್ ಇಲ್ಲ.
ಆದ್ರೆ ನಾನು ನಿಂತರೂ ಕುಡಿಯೋಲ್ಲಪ್ಪ, ಏನಪ್ಪ ಮಿಸ್ಟೇಕ್ ಕುಡ್ದಿದ್ದಷ್ಟೇ.
ಸ್ವಲ್ಪ ಕುಡಿದ್ರು ಕುಡುಕಿನೇ, ತುಂಬಾ ಕುಡಿದ್ರು ಕುಡುಕಿನೇ, ಒಟ್ಟಿನಲ್ಲಿ ನೀನು ಕುಡುಕಿ ಕುಡುಕಿ ಕುಡುಕಿನೇ.
No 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 no.
Yes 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 yes. ನೋಡು, ನೀನು ಇಷ್ಟು ದಿನ ಕುಡ್ದಿದ್ಯಲ್ಲ ಬಿಲ್ಡಪ್ಪು, ನಾನು ಗುಣವಂತೆ, ಸಂಸ್ಕಾರವಂತೆ, ಆವಂತೆ, ಈವಂತೆ, ಎಲ್ಲವಂತೆ, ವಾಶ್ ಔಟ್.
ನೋಡು, ಇದೇ ವಿಷಯ ಇಟ್ಕೊಂಡು ನಿನ್ನ ರೇಗ್ಸಂಗಿಲ್ಲ ಹೇಳ್ತಾ ಇದ್ದೀನಿ. ಇದೆಲ್ಲ ನಿನ್ನಿಂದನೇ ಆಗಿದ್ದು.
ನಾನೇನ ಮಾಡಿದೆ?
ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಂತ ಬರ್ತೀನಿ, ಪ್ರತಿ ಟೈಮು ಜಗಳ ಮಾಡ್ಕೊಂಡಾಗೆಲ್ಲ ಹೋಗಿ ಕುಡ್ಕೊಂಡು ಬರ್ತೇನೆ ನೀನು. ಇನ್ನೊಂದ್ಸಲ ಇದೇ ಸಲಿಗೆ ಹಿಡ್ಕೊಂಡು ಕುಡ್ಕೊಂಡ್ ಬಾ, ನಿನ್ ಕಾಲು ಕೈನ ಮುರಿದು ಆಚೆ ಹಾಕ್ತಿ.
ಓ ಓಕೆ ಓಕೆ ಓಕೆ, ನೀನು ಕುಡ್ಕೊಂಬಂದ್ರೆ
ಇನ್ನೊಂದ್ಸಲ ಹೊಸ ಏನ ಮುಟ್ಟ ಮಾಡಲ್ಲ ನಾನು.
ಓಕೆ ಓಕೆ, ಒಳ್ಳೆ ವಿಚಾರ. ಯಾವತ್ತು ಮುಟ್ಟಕ್ಕೆ ಹೋಗ್ಬೇಡ, ಓಕೆನಾ? ತುಂಬ ಒಳ್ಳೇದದು. ನೀನು ಹಿಂಗೆ ಇದ್ರೇ ಚಂದ ಕಣೆ. ಆದ್ರೂ ಬೇಕಲ್ಲ, ನೀನು ಕುಡ್ದಾಗ ತುಂಬ ಹಾನೆಸ್ಟಾಗಿ ಮಾತಾಡ್ತೀಯ ಕಣೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ಕುಡಿದೇ ಇದ್ರೂ ನಾನು ತುಂಬ ಹಾನೆಸ್ಟೆ. ಆದ್ರೆ ನಿನಗೆ ಹಾನೆಸ್ಟ್ ಪದದ ಅರ್ಥ ಗೊತ್ತಿಲ್ಲ.
ನನ್ನ ಹಾನೆಸ್ಟಿ ಬಗ್ಗೆನೇ ಪ್ರಶ್ನೆ ಮಾಡ್ತೀನಿ ನೀನು.
ಸೊ ಎಷ್ಟು ಸಲ ಮಾತು ಉಳಿಸ್ಕೊಂಡಿದ್ದೆ ನೀನು?
ನೋಡು, ಕೊಟ್ಟಿರೋ ಮಾತನ್ನ ತಪ್ಪಿರೋ ಇಷ್ಟಿದೆ ಅಲ್ಲ.
ಹೌದೌದು, ತಪ್ಪಲ್ಲ ತಪ್ಪಲ್ಲ ಅಂತ ಹೇಳಿ ಅದೆಷ್ಟು ಸಲ ಮಚ್ಚಿಡ್ದಿದ್ದೆ ನೀನು.
ಸಮಯಪ್ಪ, ಸಮಯ ಸಂದರ್ಭ. ಇವಾಗ ನೀನು ಉಪವಾಸ ಮಾಡ್ತಾ ಇರ್ತೀಯ, ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ತಲೆ ಸುತ್ತ ಬಿದ್ದು ಹೋಗ್ತೀಯ. ಅವಾಗ ಯಾರೋ ಬಂದು ನೀರು ಕುಡಿಸ್ತಾರೆ, ಅವಾಗ ಉಪವಾಸ ಹಾಳಾಗಲ್ವಾ? ಇದು ಅದೇ ತರ.
ಪಾಪ ಎಲ್ಲದಕ್ಕೂ ಒಂದು ಎಕ್ಸ್ಪ್ಲನೇಷನ್ ಇರುತ್ತಲ್ವಾ? ನೀನಂತೂ ಒಳ್ಳೆಯವನಾಗಲ್ಲ, ಒಳ್ಳೆಯವನಾಗೋರ್ಗು ನಂಗೆ ಇಷ್ಟ ಆಗಲ್ಲ.
ನಾನು ಒಳ್ಳೇನಾದ್ರೆ ನಿನ್ಗೆ ಇಷ್ಟ ಆಗುತ್ತಾ?
ಕ್ಷಮಿಸಿ ಬಿಡಲೇ ನಾನೇ ಸೋತು, ಕೈ ಚಾಚಲೇ ಎಲ್ಲ ಮರೆತು, ಹಿಂತಿರುಗಿ ಹೋಗುವ ದಾರಿಯಲ್ಲಿ ಮಲಗಿದೆ ನನ್ನೆದೆಯ ಮೊದ ಮೊದಲ ಮಾತು, ಅಳುತ್ತಲಿದೆ ನೆನಪೊಂದು ಕುಳಿತು. Neenadhena Neenadhena ನಿನ್ನೊಂದಿಗೆ ಈ ಜೀವನ.